ಲಿಂಗಣ್ಣ ಸತ್ಯಂಪೇಟೆ ವೇದಿಕೆಯ ತಿಂಗಳ ಬಸವ ಬೆಳಗು ಕಾರ್ಯಕ್ರಮದ ಈ ಕಾರ್ಯಕ್ರಮದ ರೂವಾರಿಗಳು ಈ ಸಗರ ನಾಡಿನಲ್ಲಿ ಅಣ್ಣ ಬಸವಣ್ಣನ ವಿಚಾರಗಳನ್ನ ಪಸರಿಸ್ತಾ ಸಮಾಜೋಧಾರ್ಮಿಕ, ಸಾಮಾಜಿಕ, ಶೈಕ್ಷಣಿಕ, ಮುಖ್ಯವಾಗಿ ಅಣ್ಣ ಬಸವಣ್ಣನ ವಿಚಾರಗಳನ್ನ ಸಮಾಜದಲ್ಲಿ ಪಸರಿಸುವ, ಹಬ್ಬಿಸುವ, ಬಸವ ನೆಲೆಯನ್ನ ವಿಸ್ತರಿಸುವ ಕಾಯಕದಲ್ಲಿ ತೊಡಗಿರುವ ಸತ್ಯಂಪೇಟ್ ಗುರುಗಳಲ್ಲಿ ಹಾಗೂ ವೇದಿಕೆ ಮೇಲೆ ಉಪಸ್ಥಿತರಿರುವ ನನ್ನ ಸಹೋದರರು, ಆತ್ಮೀಯರು, ನನ್ನ ಬಾಲ್ಯದ ಸ್ನೇಹಿತರಾಗಿರುವ ಲಕ್ಷ್ಮಣ್ ಲಾಳ್ಸೇರಿ ಸರ್ ಅವರೇ ಹಾಗೂ ಸಹೋದರಿ ಕಾವೇರಿ ಲಾಳಸೇರಿ ಅಕ್ಕವರೇ, ನನ್ನ ಜೊತೆಗೆ ಆಗಮಿಸಿರುವ ಇನ್ನೋರ್ವ ನನ್ನ ಶಿಕ್ಷಕ ಸ್ನೇಹಿತರಾಗಿರುವ ಕುಬೇರಗೌಡ ಪಾಟೀಲ್ರೇ, ಇಲ್ಲಿ ನೆರೆದಿರುವ ಎಲ್ಲ ಶರಣ ಬಂಧುಗಳೇ, ತಮಗೆ ಈ ಬಸವ ಬೆಳಗು ಕಾರ್ಯಕ್ರಮದ ಶುಭಾಶಯಗಳು. ಈ ವೇದಿಕೆಯ ಮೇಲೆ ನಿಂತು ಮಾತಾಡುವಷ್ಟು ದೊಡ್ಡ ವ್ಯಕ್ತಿ ಅಥವಾ ಅಷ್ಟೊಂದು ಅನುಭವ, ಅಷ್ಟೊಂದು ಆಧ್ಯಾತ್ಮಿಕತೆ ಶಕ್ತಿ ನನ್ನ ಹತ್ರ ಇಲ್ಲ. ಸತ್ಯಂಪೇಟ್ ಸರ್ ಅವರ ವಿಚಾರಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಕೇಳಿ ನೋಡಿ ತಿಳಿದುಕೊಂಡಿದ್ದೇವೆ. ನಾನು ಅವರ ಅಭಿಮಾನಿಗಳಲ್ಲಿ ಓರ್ವ. ಅವರು ಈ ಭಾಗದಲ್ಲಿ ಬಸವಣ್ಣನ ವಿಚಾರಗಳನ್ನ, ಬಸವ ತತ್ವಗಳನ್ನ, ಬಸವಣ್ಣನ ನೈಜ ಆಧ್ಯಾತ್ಮಿಕತೆಯನ್ನ, ಬಸವಣ್ಣನ ಏನು ಸಾಮಾಜಿಕ ಕ್ರಾಂತಿಗಳನ್ನ ನಾನು ಅವರ ಸಾಮಾಜಿಕ ಮಾಧ್ಯಮದಲ್ಲಿ ಅವರು ಹಾಕ್ತಾ ಇರ್ತಾರೆ. ಅವ್ರ ಮಕ್ಕಳು ಕೂಡ ಕೆಲವೊಂದು ಸಂದರ್ಭದಲ್ಲಿ ಅದನ್ನ ಲೈವ್ ಮಾಡುವಂತದ್ರಲ್ಲಿ ಸಾಮಾಜಿಕ ಮಾಧ್ಯಮಗಳಲ್ಲಿ ಅವರ ವಿಚಾರಗಳನ್ನ ಕೇಳಿ ತಿಳ್ಕೊಂಡಿದ್ದಾರೆ. ಅವರಿಗೆ ಅರಿವಿಲ್ಲದೇನೆ ನಾನು ಅವರ ಓರ್ವ ಅವರ ಹಿಂಬಾಲಕ ಅಥವಾ ಅವರ ಅನುಯಾಯಿ ಸತ್ಯಂಪೇಟ್ ಸರ್ ಅವರು. ನಾನು ಈಗ ಬಂದ ತಕ್ಷಣ ಹೇಳಿದೆ ನಮ್ಮ ಲಕ್ಷ್ಮಣ್ ಸರ್ ಅವ್ರಿಗೆ, ಈ ಸತ್ಯಂಪೇಟ್ ಸರ್ ನನಗೆ, ನಾನು ಅವ್ರ ಸೋಷಿಯಲ್ ಮೀಡಿಯಾದಲ್ಲಿ ಅವ್ರ ಫಾಲೋವರಪ್ಪ, ಅವ್ರ ವಿಚಾರಗಳನ್ನ ನಾನು ಕೇಳ್ತಾ ಇರ್ತೇನೆ, ನೋಡ್ತಾ ಇರ್ತೇನೆ ಅನ್ನುವಂಥ ವಿಚಾರವನ್ನು ಹೇಳಿದೆ. ಅಂತ ಒಂದು ದೊಡ್ಡ ವೇದಿಕೆಯಲ್ಲಿ, ದೊಡ್ಡ ವೇದಿಕೆ ಇದು. ಬರುವಾಗ ಇಲ್ಲಿ ಒಂದು ನಿಮ್ಮ ಶಾಪುರಕ್ಕೆ ಬರುವಾಗ ಎಂಟ್ರಿಯಲ್ಲಿ ಒಂದು welcome board ಇತ್ತು, ಶರಣರ ನಾಡು, ಸಗರ ನಾಡು, ಶರಣರ ಬೀಡು ಅಂತ. ನಮ್ಮ ಸ್ನೇಹಿತರು ಕೇಳಿದ್ರು, ಶರಣರ ನಾಡು ಅಂತ ಬರೆದಿದಾರಲ್ರಿ, ಯಾವ ಯಾವ ಶರಣರು ಇಲ್ಲಿದ್ದಾರೆ ಅಂತ ಕೇಳಿದ್ರು. ಆಕ್ಚುಲಿ ಇಂತಹ ಇಲ್ಲಿ ಬಂದ ತಕ್ಷಣ ಗೊತ್ತಾಗ್ತದೆ ಇದು ಯಾವ ನಾಡು, ಏನು ಕೆಲಸಗಳು ಇಲ್ಲಿ ನಡೀತವೆ, ನೈಜವಾಗಿ ಏನು ಜನರಿಗೆ ತಿಳಿಬೇಕಾಗಿದೆ ಅನ್ನುವಂಥ ವಿಚಾರಗಳನ್ನ ಈ ವೇದಿಕೆ ಅದನ್ನ ಪ್ರತಿಧ್ವನಿಸ್ತದೆ. ಇಲ್ಲಿ ಅತ್ಯಂತ ಪ್ರಮುಖವಾದದ್ದು ಸರ್ ಅವರ ವಿಚಾರಗಳನ್ನ ಕೇಳಿದ್ಮೇಲೆ ನನಗನ್ಸಿದ್ದು, ಈ ಸಂದರ್ಭದಲ್ಲಿ ದೇವಕೇಂದ್ರಿತ ಆಧ್ಯಾತ್ಮ, ವಸ್ತು ಕೇಂದ್ರಿತ ವಿಜ್ಞಾನ, ಇವೆರಡರ ನಡುವೆ ಮನುಷ್ಯ ಕೇಂದ್ರಿತ ಚಿಂತನೆಗಳು ಇಂದಿನ ಅವಶ್ಯಕತೆಯಾಗಿವೆ ಅನ್ನುವಂತಹ ಅತ್ಯಂತ ಒಂದು ವಿಚಾರ ನಮಗೆ ಇಲ್ಲಿ ನನ್ನ ಮನಸ್ಸಿಗೆ ಹೊಳಿತು, ನನ್ನ ಗಮನಕ್ಕೆ, ನನ್ನ ಆತ್ಮಸಾಕ್ಷಿಗೆ ಆ ಮಾತು ಅತ್ಯಂತ ಹೊಂದಿಕೆ ಆಗುತ್ತದೆ. ಈ ವೇದಿಕೆ, ಇಲ್ಲಿ ವಿಚಾರ, ಇಲ್ಲಿ ಏನು ವಿಚಾರ ಮಂಥನ ನಡೀತಾ ಇದೆ. ಈ ವೇದಿಕೆಯಿಂದ ಇಲ್ಲಿ ತಿಂಗಳ ಬಸವ ಬೆಳಕು, ಬಸವಣ್ಣನೆಂದರೇನೆ ಹಾಗೇನೆ, ಬಸವಣ್ಣನೆಂದರೆ ಬೆಳಕು, ಬಸವಣ್ಣನೆಂದರೆ ಬೆರಗು, ಬಸವಣ್ಣನೆಂದರೆ ಬದುಕು, ಬಸವಣ್ಣನೆಂದರೆ ಭರವಸೆ, ಬಸವಣ್ಣನೆಂದರೆ ನಮ್ಮ ಇಡೀ ಜೀವನವೇ ಬಸವಣ್ಣ. ಹಾಗೆ ಜಗತ್ತಿಗೆ ಬಸವ ಕ್ರಾಂತಿಯ ಮೂಲಕ ಬಸವಣ್ಣ ತಮ್ಮ ವಿಚಾರಗಳನ್ನು ತಿಳಿಸಿದ್ದಾರೆ. ಅವರ ವಿಚಾರ, ಅವರ ವಚನಗಳನ್ನು ಓದಿದ ಮೇಲೆ ಇನ್ಯಾವ ದೇವರು ಬೇಡ ಅನ್ನುವಂತಹ ಭಾವ ನಮ್ಮ ಹತ್ರ ಬರದೇ ಇರದು. ನಾವು ಕೂಡ ಸರ್ ಹೇಳಿದಂತೆ ಮೊನ್ನೆ ಪ್ರಯಾಗ್ ರಾಜ್ಯಕ್ಕೆ ನಾನು ಹೋದವರಲ್ಲಿ ಓರ್ವ, ನಾನು ಹೋಗಿದ್ದೆ, ನಮ್ಮ ಸ್ನೇಹಿತರು ನಮ್ಮ ಜೊತೆಗೆ ಬಂದಿದ್ರು. ಖಂಡಿತವಾಗಿಯೂ ನಾನು ಆ ಸಂದರ್ಭದಲ್ಲಿ ಪ್ರಯಾಗ್ರಾಜ್ ಇದೇನು ಸಂಗಮ ಸ್ಥಾನ ಇದೆ, ಗಂಗಾ, ಯಮುನಾ, ಸರಸ್ವತಿ ನದಿಗಳ ಸಂಗಮ ಇದೆ. ಅದರಲ್ಲಿ ಸ್ನಾನ ಮಾಡಿದ ಮೇಲೆ ಬಂದ್ಮೇಲೆ ಬೇರೆ ಬೇರೆ ಸ್ಥಳಗಳಿಗೆ ನೋಡ್ಲಿಕ್ಕೆ ಹೋದಾಗ ನಮ್ಗೆ ಅನಿಸ್ತು ನಿಜವಾಗ್ಲು. ನಾನು ನನ್ನ ಸಹಯಾತ್ರಿಕರು ಏನಿದ್ರು ಅವರ ಜೊತೆ ನಾನು ಈ ಖಂಡಿತವಾಗಿ ಒಂದು ವಿಚಾರವನ್ನ ನಾನು ಹಂಚ್ಕೊಂಡೆ. ಏನಪ್ಪಾ ಅಂದ್ರೆ, ಆ ಕಡೆ ಎಲ್ಲ ಇವೆ ದೇವಸ್ಥಾನಗಳು, ಉತ್ತರ ಭಾರತದಲ್ಲಿ ಯಾತ್ರಾ ಸ್ಥಳಗಳಿವೆ. ಅಲ್ಲಿ ಹೋದಾಗ ಒಂದ್ ಅನಿಸ್ತದೆ ನಮಗೆ, ಬಸವಣ್ಣನ ಸಂಪರ್ಕಕ್ಕೆ ಬಂದವರು, ಬಸವಣ್ಣನನ್ನ ಓದಿದವರು, ಬಸವಣ್ಣನ ವಚನಗಳನ್ನ ತಿಳ್ಕೊಂಡವರಿಗೆ ಒಂದು ಅರ್ಥ ಆಗ್ತದೆ. 10 ತಾಸಿನ ಗಟ್ಟಲೆ ಕ್ಯೂದಲ್ಲಿ ನಿಂತ್ಕೊಂಡು, 10 ತಾಸಿನವರೆಗೆ ಸರತಿಯ ಸಾಲಿನಲ್ಲಿ ನಿಂತ್ಕೊಂಡು, ಒಂದೊಂದು ದಿನದ ಎರಡೆರಡು ದಿನಗಳವರೆಗೆ ಟ್ರಾಫಿಕ್ ನಲ್ಲಿ ಸಿಕ್ಕೊಂಡು ಅಲ್ಲೆಲ್ಲ ಹೋದ್ಮೇಲೆ ಒಂದು ಹೋಗ್ಬಾರ್ದು ಅಂತಲ್ಲ, ಹೋಗ್ಬೇಕು. ಆದ್ರೆ ಇಷ್ಟೊಂದು ಕಷ್ಟಪಟ್ಟು, ಇಷ್ಟೊಂದು ಸಮಯವನ್ನು ವ್ಯರ್ಥ ಮಾಡಿ, ಇಷ್ಟೊಂದು ನಮ್ಮ ಏನೋ ಸಂಪತ್ತು ಯಾವುದೇ ಇರ್ಬೋದು, ಸಂಪತ್ತು ಸಮಯಕ್ಕಿಂತ ದೊಡ್ಡ ಸಂಪತ್ತು ಬೇರೆ ಯಾವುದೂ ಇಲ್ಲ. ಅಷ್ಟೊಂದು ಎಲ್ಲವನ್ನ ವ್ಯಯ ಮಾಡಿ ನಾವಲ್ಲಿ ಹೋಗುವುದಕ್ಕಿಂತಲೂ ವಿಶ್ವನಾಯಕ, ವಿಶ್ವಕ್ಕೆ ಆಧ್ಯಾತ್ಮ, ಬದುಕು, ಧರ್ಮ, ಬಸವಣ್ಣ ಮುಟ್ಟದ ಯಾವುದೇ ವಿಷಯವಿಲ್ಲ ಜಗತ್ತಿನಲ್ಲಿ. ಬಸವಣ್ಣನನ್ನು ಒಬ್ಬನನ್ನ ತಿಳಿದುಕೊಂಡಿದರೆ ಈ ಜಗತ್ತಿನಲ್ಲಿ ಯಾವುದೇ ದೇವರಿಗೆ ಕೈ ಮುಗಿಯುವ ಅವಶ್ಯಕತೆ ಇಲ್ಲ ಅಂತಹ ಒಂದು ಆಕ್ಚುಲಿ ನನಗೆ ನನ್ನ ಆತ್ಮಸಾಕ್ಷಿಗೆ ಅವತ್ತು ಅನಿಸಿದ್ದಿದೆ. ನಾನು ವಾಹನದಲ್ಲಿ ಹೋಗುವಾಗ ಆ ಮಾತನ್ನು ನಾನು ಕೇಳಿದೆ ಅವ್ರ ಹತ್ರ. ಅಲ್ಲೆಲ್ಲ ಬಾಬಾಗಳು, ಗಾಡ್ ಮ್ಯಾನ್, ದೇವ ಮನುಷ್ಯ, ದೇವ ಮಾನವ ಅನ್ನುವರೆಲ್ಲ ಇದ್ದಾರೆ ಅಲ್ಲೆಲ್ಲ. ನೀವೆಲ್ಲ ನೋಡ್ತಾ ಇರ್ತೀರಿ ಮಾಧ್ಯಮಗಳಲ್ಲಿ. ಅಂತವರೆಲ್ಲವರ ಹತ್ರ ಹೋಗುವುದಕ್ಕಿಂತ ಬಸವಣ್ಣನನ್ನ ತಿಳಿದುಕೊಂಡ ಮೇಲೆ ಇನ್ಯಾವ ಅಂತ ಬಾಬಾಗಳ ಹತ್ರ, ದೇವ ಮಾನವರ ಹತ್ರ, ಅಂತ ಕ್ಷೇತ್ರಗಳ ಹತ್ರ ಹೋಗುವ ಅವಶ್ಯಕತೆ ಇಲ್ಲ ಅನ್ನುವಂಥದ್ದು ವೇದ್ಯ ಆಗ್ತದೆ. ದೇವರು ಈ ಪ್ರಕೃತಿಯಲ್ಲಿದ್ದಾರೆ, ದೇವರು ಗಿಡ ಮರಗಳಲ್ಲಿದ್ದಾರೆ, ದೇವರು ದುಡಿಯುವ ಕೈಗಳಲ್ಲಿದ್ದಾರೆ, ದೇವರು ಹಿರಿಯರನ್ನ ಗೌರವಿಸುವ ಮನಸ್ಥಿತಿಯಲ್ಲಿದ್ದಾರೆ, ದೇವರು ಅಬಲರಿಗೆ ದುರ್ಬಲರಿಗೆ ಒಂದು ಕಿಂಚಿತ್ ಸಹಾಯ ಮಾಡುವುದರಲ್ಲಿದ್ದಾರೆ, ದೇವರು ಹಸಿದ ಹೊಟ್ಟೆಗೆ ಒಂದು ಅರ್ಧ ರೊಟ್ಟಿಯನ್ನ ನೀಡುವುದರಲ್ಲಿದೆ, ದೇವರು ನೀರಡಿಕೆಯಾದ ಮನುಷ್ಯನಿಗೆ ಒಂದು ಅರ್ಧ ಲೋಟ ನೀರು ಕೊಡುವ ನಮ್ಮ ಭಾವನೆಯಲ್ಲಿದೆ. ಇದು ಅವರು ಗಿಡ ಮರಗಳನ್ನ ನೋಡಿದ ತಕ್ಷಣ ಅಲ್ಲಿ ನಿಲ್ತಾ ಇದ್ರು. ನಿಂತು ಇಂತ ನೋಡು, ಇಂತೊಂದು ಇಷ್ಟೊಂದು ಅದ್ಭುತವಾಗಿ ಈ ಗಿಡ ಬೆಳೆದಿದೆ, ಈ ಗಿಡದಿಂದ ಈ ಪ್ರಕೃತಿಗೆ, ಈ ಸಮಾಜಕ್ಕೆ, ನಮ್ಮ ನಿಮ್ಮೆಲ್ಲರಿಗೆ ಗಿಡ ನಿಜವಾದ ದೇವರು, ವೃಕ್ಷ ದೇವರು ಅನ್ನುವಂಥ ಮಾತನ್ನ ಹೇಳ್ತಿದ್ರು. ಇದು ನಿಜವಾದ ಧರ್ಮ, ಇದು ನಿಜವಾದ ಅಧ್ಯಾತ್ಮ, ಇದು ನಾವು ದೇವರನ್ನ ಕಾಣುವ ಬಗೆ. ಮಹಾತ್ಮ ಗಾಂಧೀಜಿಯವರು ಕೂಡ ಅದನ್ನೇ ಹೇಳಿದ್ರು. ಏನ್ ಹೇಳಿದ್ರು? ದೇವರು ದುಡಿಯುವ ಮನುಷ್ಯನ ಬೆವರಿನಲ್ಲಿ ದೇವರಿದ್ದಾನೆ ಅನ್ನುವಂತ ಮಾತನ್ನ ಮಹಾತ್ಮ ಗಾಂಧೀಜಿಯವರು ಹೇಳಿದ್ರು. ಎಲ್ಲ ಮಹಾನ್ ವ್ಯಕ್ತಿಗಳು ದೇವರ ಕುರಿತು ಇದನ್ನೇ ಹೇಳಿದ್ದಾರೆ. ಅದೇ ರೀತಿ ಡಾಕ್ಟರ್ BR Ambedkar ಅವರು, ಅವರ ಮಾತನ್ನ ನಾವು ಇಲ್ಲಿ ಉಲ್ಲೇಖಿಸಬೇಕಾಗ್ತದೆ. ಯಾವ ದೇಶದಲ್ಲಿ ಶಾಲೆಗಳಿಗಿಂತ ದೇವಸ್ಥಾನಗಳ ಗಂಟೆ ಜೋರಾಗಿ ಮೊಳಗ್ತದೋ ಆ ದೇಶ ಮೌಢ್ಯದಲ್ಲಿ ಬದುಕ್ತಾ ಇದೆ ಅನ್ನುವಂಥ ಮಾತನ್ನ ಡಾಕ್ಟರ್ BR Ambedkar ಅವರು ಹೇಳಿದ್ರು. ಹೀಗೆ ಎಲ್ಲ ದಾರ್ಶನಿಕರು, ಎಲ್ಲ ಮಹಾನ್ ವ್ಯಕ್ತಿಗಳು ದೇವರ ಬಗ್ಗೆ ಕಲ್ಪನೆಯನ್ನು ಕೊಟ್ಟಿದ್ದಾರೆ. ಆದ್ರೆ ನಾವು ಅದೆಲ್ಲವನ್ನ ಮರೆತು ಸರ್ ಹೇಳಿದಂತೆ ಮೌಢ್ಯದೆಡೆಗೆ, ಕಂದಾಚಾರದೆಡೆಗೆ ಬೆನ್ನು ಹತ್ತಾ ಇದ್ದೇವೆ. ಅದು ಕಡಿಮೆ ಆಗ್ಬೇಕು. ನಾವು ಬಸವನಾಡಿನವರು, ಬಸವಣ್ಣನ ನೆಲದವರು, ಬಸವಣ್ಣನ ತತ್ವಗಳನ್ನ ಜೀವನದಲ್ಲಿ ಅಳವಡಿಸಿಕೊಂಡು ನೈಜ ದೇವರು ಇಲ್ಲ ಅಂತನೂ ಹೇಳುವುದಿಲ್ಲ. ಒಂದು ಶಕ್ತಿ ಇರುತ್ತೆ, ಒಂದು ಅಗೋಚರ ಶಕ್ತಿ ಇದೆ ವಿಶ್ವ ನಡಿಬೇಕಾದ್ರೆ. ನೈಜ ಯಾವುದು, ಯಾವುದು ಸುಮ್ಮನೆ ಅಪ್ರಸ್ತುತವಾದದ್ದು ಅನ್ನುವಂಥದ್ದನ್ನು ನಾವು ವರ್ಗೀಕರಿಸಿ ನಾವು ನಂಬಬೇಕಾಗ್ತದೆ. ನಮ್ಮ ದುಡಿಮೆಯಲ್ಲಿ, ನಮ್ಮ ತೋಳ್ಬಲಗಳಲ್ಲಿ, ನಮ್ಮ ತಂದೆ ತಾಯಿಗಳಲ್ಲಿ ಯಾರು ಅಶಕ್ತತೆಯಿಂದ, ಯಾರು ಅಸಹಾಯಕರಾಗಿ ಬದುಕ್ತಾ ಇದ್ದಾರೋ ಅವರಿಗೆ ಸಹಾಯ ಮಾಡುವುದರಲ್ಲಿ, ನೆರೆಮನೆಯವರೊಬ್ರು ಒಂದು ಯಾವುದೋ ಒಂದು ತೊಂದರೆಯಲ್ಲಿ ಸಿಲುಕಿದ್ದಾಗ ಅವರಿಗೆ ನಾವು ಕಿಂಚಿತ್ತು ಮಾತನಾಡದೇನೆ, ಅವರಿಗೆ ಕಿಂಚಿತ್ತು ಸಹಾಯ ಮಾಡದೇನೆ ದೇವರ ಗುಡಿಗೆ ಹೋಗಿ ಒಂದು ತೊಲೆ ಬಂಗಾರ ಹಾಕಿದ್ರೆ ಯಾವ ಪುರುಷಾರ್ಥಕ್ಕೆ? ಅದು ದೇವರಲ್ಲ. ಆಕ್ಚುಲಿ ನೆರೆಮನೆಯವರು, ಆಜುಬಾಜುದವರು, ಹುಟ್ಟಿದ ಹೆತ್ತ ತಂದೆ ತಾಯಿಗಳು, ಸುತ್ತಮುತ್ತಲಿನ ಸಮಾಜದವರು ಯಾರು ದುರ್ಬಲರಾಗಿದ್ದಾರೋ, ಯಾರು ಅಸಹಾಯಕರಾಗಿದ್ದಾರೋ, ಯಾರು ನಿಜವಾಗಿಯೂ ಸಹಾಯದ ನಿರೀಕ್ಷೆಯಲ್ಲಿದ್ದಾರೋ ಅವರಿಗೆ ಸಹಾಯ ಮಾಡುವುದರಲ್ಲೇ ದೇವರು ಇರ್ತಾನೆ ಅನ್ನುವಂಥ.